ಕುಂಭರಾಶಿಗೆ ಶನಿ ಬಹಳ ಪವರ್ಫುಲ್ ಆಗಿರುವಂಥ ಎರಡನೇ ಸ್ಥಾನದಲ್ಲಿದ್ದಾರೆ. ಎರಡನೇ ಸ್ಥಾನದಲ್ಲಿದ್ದು ಕುಂಭರಾಶಿಗೆ 11ನೇ ಮನೆಯನ್ನ ಶನಿ ನೋಡ್ತಾ ಇದ್ದಾನೆ. 11ನೇ ಮನೆ ಅಂದ್ರೆ ಧನುಸು ರಾಶಿನ ಶನಿ ನೋಡ್ತಾ ಇದ್ದಾನೆ. ಅಪಾರವಾದ ಯೋಗವನ್ನು ಕೊಡ್ತಾನೆ. ರಾಶಾಧಿಪತಿಯಾಗಿ ಎರಡನೇ ಕೂತ್ಕೊಂಡು ಎರಡನೇ ಮನೆ ಅಧಿಪತಿ 11ನೇ ಮನೆ ನೋಡಿಂದ ಕಾರು, ಬೈಕು, ವಾಹನವನ್ನ ಕೇಳಿದ್ದೆಲ್ಲವನ್ನು ಕೊಡ್ತಾನೆ. ಅದು ವಿಪರೀತ ರಾಜಯೋಗ ಅಂತೆ. ನಿಮ್ಮ ರಾಶಿಲಿ ರಾಹು ಗ್ರಹ ಇದ್ದಾರೆ. ರಾಹು ಗ್ರಹ ಇದ್ದಾಗ ಕೋರ್ಟು ಕೇಸು ಇಂಥ ಜಗಳಗಳು ಸಾಕಷ್ಟು ಘಟನೆಗಳು ನಡೀತಾ ಹೋಗುತ್ತೆ. ರಾಹು ಇದ್ದಾಗ ನಿಮ್ಮ ಮನೆಗೆ ಹಾವು ಕೂಡ ಬರ್ಬೋದು. ಈ ವರ್ಷದಲ್ಲಿ ಇವತ್ತಿನ ದಿನದಲ್ಲಿ ಯಾವತ್ತು ಬೇಕಾದ್ರೂ ರಾಹು ಗ್ರಹ ಇದ್ದಾಗ ಬರುತ್ತೆ, ಬಂದೇ ಬರುತ್ತೆ. ರಾಹು ರಾಶಿಲಿಂದ ನೀವು ದುರ್ಗಿ ರಾಗದೇವತೆಯನ್ನು ಆರಾಧಿಸಿದಾಗ ಬಹಳ ವಿಶೇಷವಾಗಿ ಗಣಪತಿ ಹಬ್ಬವನ್ನ ಕುಂಭರಾಶಿಯವರು ಯಾರೆಲ್ಲ ಮಾಡ್ತಾರೋ ನಿಮ್ಗೆ ಎಲ್ಲಾ ರೀತಿಯ ಕಷ್ಟಗಳನ್ನ ನಿವೃತ್ತಿಯನ್ನ ಮಾಡ್ತಾನೆ. ರಾಹು ಮತ್ತೆ ಕೇತು ಗ್ರಹ ನೀವು ಗಣಪತಿನ ಆರಾಧಿಸಿದಾಗ ನಿಮ್ಗೆ ತುಂಬಾ ಒಳ್ಳೇದಾಗುತ್ತೆ. ನಿಮ್ಮ ಮನೆಯಲ್ಲಿ ದೇವಸ್ಥಾನ ಗಣಪತಿನ ಇಡಿ, ತುಂಬಾ ಒಳ್ಳೇದಾಗುತ್ತೆ. ಬಹಳ ವೈಬ್ರೇಷನ್ ಕುಂಭ ರಾಶಿಗೆ ಗಣಪತಿನ ಇಟ್ಟಿದಾಗ ಅಕಲ ಸಕಲ ಸಕಲ ಸಂಪತ್ತು ಇದು ಯೋಗವನ್ನ ಕೊಟ್ಟುತ್ತಾನೆ ಅಂತ ಹೇಳುತ್ತೆ. ಗುರು ಐದನೇ ಮನೇಲಿರೋದ್ರಿಂದ ವಿಪರೀತ ರಾಜಯೋಗದ ಫಲವನ್ನ ಕೊಡ್ತಾನೆ. ಗುರು ಐದನೇ ಮನೇಲಿರೋದ್ರಿಂದ ತುಂಬಾ ರಾಜಯೋಗನ ಕೊಡ್ತಾನೆ. ಯಾಕಂದ್ರೆ ಗುರು ಐದನೇ ಮನೇಲಿದ್ದು ಎರಡನೇ ಮನೆ ಅಧಿಪತಿ, ಐದನೇ ಮನೇಲಿದ್ದು ಐದನೇ ಮನೆ ಅಧಿಪತಿ ರಾಶಿ ನೋಡೋದ್ರಿಂದ ಸಕಲ ಸಂಪತ್ತು ಐಶ್ವರ್ಯನ ಕೊಟ್ಟು ತಾಂಡವ ಆಡ್ತಾ ಇದ್ದಾವೆ. ವಿಪರೀತ ರಾಜಯೋಗದವನ್ನ ಕೊಡ್ತಾವನೆ, ತುಂಬಾ ಲಕ್ಕನ ಕೊಡ್ತಾವನೆ. ನೀವು ಊಹೆ ಕೂಡ ಮಾಡಕ್ ಸಾಧ್ಯ ಇರಲ್ಲ ಅಂತ ಒಂದು ಯೋಗವನ್ನ ಕೊಡ್ತಾನೆ. ಶುಕ್ರ ಗ್ರಹ ಬುಧ ಗ್ರಹ ಸ್ವಲ್ಪ ಆರನೇ ಮನೇಲಿದ್ದಾಗ ನಿಮ್ಮ ಲೈಫಲ್ಲಿ ಸಾಕಷ್ಟು ತೊಂದರೆ, ಫೈನಾನ್ಸ್ ಪ್ರಾಬ್ಲಮ್, ಆ ಪ್ರಾಬ್ಲಮ್, ಈ ಪ್ರಾಬ್ಲಮ್ ಬರುತ್ತೆ. ಆದ್ರೂ ಕೂಡ ನಿಮಗೆ ಬುಧನು ಕೂಡ ಸಪ್ತಮ ಸ್ಥಾನಕ್ಕೆ ಸೂರ್ಯಗ್ರಹ ಜೊತೆ ಸೇರ್ತಾರೆ. ಸೂರ್ಯ, ಕೇತು, ಬುಧ ಗ್ರಹ ಏಳನೇ ಮನೆ ಸೇರೋದ್ರಿಂದ ನಿಮ್ಗೆ ಸ್ವಲ್ಪ ಕಷ್ಟದಿಂದ ಸ್ವಲ್ಪ ಸುಖವನ್ನು ಅನುಭವಿಸ್ತೀರಾ. ಅಪಾರವಾದ ಒಂದು ಕೀರ್ತಿಯನ್ನು ಕೊಡ್ತೀರಾ, ಅಪಾರವಾದ ಯೋಗವನ್ನು ಕೊಡ್ತೀರಿ. ತುಂಬ ನಿಮ್ಮ ಯೋಗದಲ್ಲಿ ರಾಜಯೋಗದ ಒಂದು ಫಲವನ್ನು ಕೊಟ್ಟೇ ಕೊಡ್ತಾರೆ. ತುಂಬ ದೊಡ್ಡ ರಾಜಯೋಗದ ಒಂದು ಫಲವನ್ನು ಕೊಡೋದ್ರಿಂದ ನಿಮ್ಮ ಲೈಫಲ್ಲಿ ಊಹೆ ಕೂಡ ಮಾಡೋಕ್ಕೆ ಸಾಧ್ಯ ಇಲ್ಲ. ಅಪಾರವಾದ ಒಂದು ಯೋಗವನ್ನು ಕೊಡ್ತಾನೆ. ನಿಮ್ಮ ಲೈಫಲ್ಲಿ ತುಂಬ ಬೆನಿಫಿಟನ್ನು ನೀವು ಅನುಭವಿಸ್ತೀರಾ. ನಿಮ್ಮ ಲೈಫಲ್ಲಿ ಶುಕ್ರ ಗ್ರಹ ಆರನೇ ಮನೇಲಿದ್ದಾನೆ. ಆರನೇ ಮನೇಲಿದ್ದಾಗ ನಾಲ್ಕನೇ ಮನೆನ ಆರನೇ ಮನೆಗೆ ಹೋಗ್ತಾನೆ. ಬಹಳ ವಿಶೇಷವಾಗಿ ನಿಮ್ಮ ತಾಯಿಗೆ ದುಡ್ಡು ಕೊಡೋದು, ನಿಮ್ಮ ತಾಯಿನ ಚೆನ್ನಾಗಿ ನೋಡೋದ್ರಿಂದ ನಿಮಗೆ ಅಪಾರವಾದ ಯೋಗವನ್ನು ಕೊಡ್ತಾನೆ. ಯಾಕಂದ್ರೆ ಕುಂಭ ರಾಶಿಗೆ ಸುಖ ಸ್ಥಾನಾಧಿಪತಿ ಶುಕ್ರಗ್ರಹ ನಾಲ್ಕನೇ ಮನೆ ಆರನೇ ಮನೆ ಇದ್ದಾಗ ನೀವು ಧನಸ್ಥಾನವನ್ನ ನಿಮ್ಮ ಅಮ್ಮನಿಗೆ ಹೆಲ್ಪ್ ಮಾಡಿದಾಗ ಬಟ್ಟೆ, ಬರೀ ದುಡ್ಡು ಎಲ್ಲ ರೀತಿಯಲ್ಲೂ ಕೂಡ ನಿಮ್ಮ ಅಮ್ಮನ್ನ ನೋಡ್ಕೊಂಡ್ರೆ ನಿಮ್ಗೆ ತುಂಬ ಲಕ್ಕನ ಬರುತ್ತೆ. ನಿಮ್ಮ ಅಮ್ಮ ನಿಮ್ಮ ಮೇಲೆ ಕೋಪ ಮಾಡ್ಕೋಬಾರ್ದು. ನಿಮ್ಮ ಅಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳಿ, ನೀವು ಚೆನ್ನಾಗಿರ್ತೀರ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅಪಾರವಾದ ಯೋಗವನ್ನು ಕೊಡ್ತಾನೆ. ಕುಂಭರಾಶಿಗೆ ಕುಜ ಎಂಟನೇ ಮಲ್ಲಿದ್ದಾನೆ. ಎಂಟನೇ ಮಲ್ಲಿದ್ದಾಗ ಕೆಲಸದಲ್ಲಿ ಮಾಡ್ಲಾ ಬುಡ್ಲಾ ಮಾಡ್ಲಾ ಬುಡ್ಲಾ ಅಂತ ದುಃಖವನ್ನ ಕೊಡ್ತಾನೆ. ನಿಮಗೆ ಫ್ರೆಂಡ್ಸ್ ಯಾರು ಇದ್ರೆ ನೋವು ದುಃಖವನ್ನು ಅನುಭವಿಸ್ತೀರ 100%. ಸಾಕಷ್ಟು ನೋವು, ಸಾಕಷ್ಟು ದುಃಖ, ಈ ಥರದೆಲ್ಲ ಪ್ರಾಬ್ಲಮ್ ಇಂದ ನೀವು ಆಚೆ ಬರ್ತೀರಾ. ಆಚೆ ಬರೋಕ್ ಕಾರಣನೇ ನಿಮ್ಮ ಕುಜಗ್ರಹ. ನಿಮ್ಮ ಲೈಫಲ್ಲಿ ಒಂದು ಸರಿ ತಿರುಚೆಂದೂರು ಸುಬ್ರಹ್ಮಣ್ಯ ಸ್ವಾಮಿ ಇಲ್ಲ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ, ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ನ ಅತಿ ಹೆಚ್ಚು ಆರಾಧನೆ ಮಾಡಿ. ನಿಮಗೆ ಕುಂಭರಾಶಿ ತುಂಬ ಸಖತ್ತಾಯ್ತು. ಈ ವಾರದಲ್ಲಿ ಕಲರ್ಸ್ ಅಂತ ಬಂದಾಗ ಬ್ಲಾಕ್ ಕಲರ್ನ ಯೂಸ್ ಮಾಡಿ, ಯೆಲ್ಲೋ ಕಲರ್ನ ಯೂಸ್ ಮಾಡಿ, ಮತ್ತೆ ಹಸಿರು ಕಲರ್ನ ಯೂಸ್ ಮಾಡಿ, ತುಂಬ ಲಕ್ಕನ ಬರುತ್ತೆ. ಡೇಟ್ಸ್ ಅಂತ ಬಂದಾಗ 8, 17, 26 ನಿಮ್ಮ ಲಕ್ಕನ ಕೊಡುತ್ತೆ. 3, 12, 21, 31 ತುಂಬ ಲಕ್ಕನ ಕೊಡುತ್ತೆ. 5, 14, 23 ತುಂಬ ತುಂಬ ರಾಜಯೋಗನ ಕೊಡುತ್ತೆ. ನಿಮ್ಮ ಲೈಫಲ್ಲಿ ಊಹೆ ಕೂಡ ಮಾಡೋಕ್ಕೆ ಸಾಧ್ಯ ಇರಕ್ಕಿಲ್ಲ. ಲಕ್ಕಿ ಡೇಟ್ಸ್ ಅಂತ ಬಂದಾಗ ನಿಮ್ಮ ಲೈಫಲ್ಲಿ ನೀವು ಅವಾಯ್ಡ್ ಮಾಡ್ಬೇಕಾದ್ರೆ ಈ ಸರಿ 6, 15, 24ನ ಅವಾಯ್ಡ್ ಮಾಡಿ, ನಿಮ್ಮ ಲೈಫಲ್ಲಿ ತುಂಬ ಒಳ್ಳೇದಾಗುತ್ತೆ. 5, 14, 23 ಕೂಡ ಸ್ವಲ್ಪ ಅವಾಯ್ಡ್ ಮಾಡಿ. 3, 12, 21, 30 ತುಂಬ ರಾಜಯೋಗವನ್ನು ಕೊಡ್ತಾನೆ. ಕುಂಭರಾಶಿಗೆ ವಿಪರೀತ ರಾಜಯೋಗದ ಫಲವನ್ನು ಕೊಟ್ಟವನೆ, ಒಳ್ಳೇದಾಗಲಿ. ಇದೆಲ್ಲ ನಿಮಗೆ 12 ರಾಶಿ ಫಲವನ್ನು ಹೇಳಿದ್ದೀನಿ. ನಿಮ್ಗೆ ಇದೆಲ್ಲ ಪರಿಹಾರ ಬೇಕು ಅಂದರೆ ನಮ್ಮಲ್ಲಿ ಸಿಗುವಂಥ ಸ್ಟೋನನ್ನು ಅತಿ ಹೆಚ್ಚು ಪರಿಹಾರ ಒಂದು ಮಾಟ ಮಂತ್ರ ವಾಮಾಚಾರ ಆಗಿರುತ್ತೆ. ನಿಮ್ಮ ಮಕ್ಕಳು ಓದಬೇಕು, ಓದಕ್ಕೆ ತೊಂದರೆ ಆಗ್ತಿರುತ್ತೆ, ಇದನ್ನೆಲ್ಲವೂ ಕೂಡ ಓದಬೇಕು. ಮನೆಯಲ್ಲಿ ದುಡ್ಡು ನಿಲ್ಲಬೇಕು, ಫೈನಾನ್ಸ್ ಇಂಪ್ರೂವ್ಮೆಂಟ್ ಆಗಬೇಕು, ಇವಕ್ಕೆಲ್ಲ ಸ್ಟೋನ್ಸ್ಗಳನ್ನ ಕೂಡ ನೀವು ಸ್ಟೋನ್ ಅತಿ ಹೆಚ್ಚು ಯೂಸ್ ಮಾಡಿ. ಅದು ಬ್ಯಾಸ್ಲೆಟ್ ಆಗಿರ್ಬೋದು, ಕೈ ಸ್ಟೋನ್ಸ್ ಆಗಿರ್ಬೋದು, ತುಂಬ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ನಿಮ್ಮ ಲೈಫಲ್ಲಿ ಸಾಕಷ್ಟು ತೊಂದರೆಯನ್ನು, ಎಷ್ಟೇ ಕಷ್ಟ ಮನುಷ್ಯನಿಗೆ ಬಂದರೆ ಮರಕ್ಕೆ ಬರಲ್ಲ. ಇದು ಕೆಲವು ಪರಿಹಾರ ಸ್ಟೋನ್ಸನ್ನ ಅತಿ ಹೆಚ್ಚು ನೀವು ಯೂಸ್ ಮಾಡಬೇಕು. ಸ್ಟೋನ್ ಅತಿ ಹೆಚ್ಚು ಯೂಸ್ ಮಾಡೋದ್ರಿಂದ ನಿಮಗೆ ತುಂಬ ಲಕ್ಕನ್ನ ಕೊಡುತ್ತೆ. ಮುಂಚೆ ಈಗೂ ಇವಾಗಲೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಸ್ಟೋನನ್ನು ಅತಿ ಹೆಚ್ಚು ಯೂಸ್ ಮಾಡಿ ನಿಮ್ಮ ಲೈಫಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆಗ್ತೀರಾ. ಸ್ಟೋನಲ್ಲಿರೋ ತಾಕತ್ತೆ ಬೇರೆ, ಸ್ಟೋನಿಗಿರೋ ವೈಬ್ರೇಷನ್ನೇ ಬೇರೆ. ಸ್ಟೋನನ್ನು ಅತಿ ಹೆಚ್ಚು ಯೂಸ್ ಮಾಡಿದಷ್ಟು ನಿಮ್ಮ ಕಷ್ಟದಿಂದ ಪಾರಾಗ್ತೀರ. ಓದೋಕ್ಕೆ ಒಂದು ಗ್ರಹ, ಹೆಲ್ತಿಗೆ ಒಂದು ಗ್ರಹ, ಫೈನಾನ್ಸಿಗೆ ಒಂದು ಸಂಬಂಧಪಟ್ಟಂಥ ಗ್ರಹಗಳು ಇರ್ತವೆ. ಅವನ್ನ ಫಾಲೋ ಮಾಡೋದ್ರಿಂದ ನೀವು ಲೈಫಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆಗ್ತೀರಾ. ಆ ಸ್ಟೋನ್ನ ಯೂಸ್ ಮಾಡೋಕ್ಕೆ ನಿಮಗೆ ಗೊತ್ತು, ಯಾರಿಗೆಲ್ಲ ಸ್ಟೋನ್ ಬೇಕು ಅನ್ನೋರೆಲ್ಲ ಕೂಡ ನಮ್ಮ ಸಂಸ್ಥೆಗೆ ಫೋನ್ ಮಾಡಿ, ನಮ್ಮ ಸಂಸ್ಥೆಗೆ ಫೋನ್ ಮಾಡಿಸ್ಕೊಳ್ಳಿ. ನಿಮ್ಮ ಲೈಫಲ್ಲಿ ತುಂಬ ಒಳ್ಳೇದಾಗುತ್ತೆ. ಸ್ಟೋನಿಗಿರೋ ತಾಕತ್ತು, ಸ್ಟೋನಿಗಿರೋ ಯೋಗ, ಸ್ಟೋನ್ಗಿರೋಂಥ ಒಂದು ವೈಬ್ರೇಷನು. ದೇವರು ನಿಮ್ಮನ್ನು ನವಗ್ರಹಗಳು ಸಕಲ ಸಂಪತ್ತು ಐಶ್ವರ್ಯ ಕೊಟ್ಟು ಕಾಪಾಡಲಿ. ಇಷ್ಟ ತನಕ ನನ್ನ ಕಾರ್ಯಕ್ರಮ ನೋಡೋದು ನನ್ನ ಬ್ರಹ್ಮ ನನ್ನ ಭದ್ರ ಕಡೆ 9 ನವರು ಕೂಡ ಸಕಲ ಸಂಪತ್ತು ಐಶ್ವರ್ಯ ಕೊಟ್ಟು ಕಾಪಾಡಲಿ. ಹೇಳಿದ ಮಾತೆಲ್ಲ ನಿಜ ಆಗಲಿ ಅಂತ ಬ್ರಹ್ಮನ ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ, ಒಳ್ಳೇದಾಗಲಿ.